ನಮಸ್ತೆ, Holigekaliಗೆ ಸ್ವಾಗತ. ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮ್ ಈಗ ನೆಕ್ ಕಟ್ಟಿಂಗ್ ಎಲ್ಲ ಆಗಿದೆ ಅಲ್ವಾ. ಈಗ ಈ ಮುಂಭಾಗ ಏನಿದೆ ಇದನ್ನು ಓಪನ್ ಮಾಡಿದಾಗ ನಿಮಗೆ ನೆಕ್ ಈ ರೀತಿ ಕಾಣುತ್ತೆ. ಇಲ್ಲಿ ನೀವು ಬಯಾಸ್ ಟೇಪ್ ಯೂಸ್ ಮಾಡಿ ಹೊಲ್ಕೋಬಹುದು, ಅಥವಾ ಈ ರೀತಿ ಇಂಟರ್ಫೇಸಿಂಗ್ ಕ್ಯಾನ್ವಾಸ್ನ ಉಪಯೋಗಿಸಿ ಕೂಡ ಮಾಡ್ಕೋಬಹುದು. ನಾನು ಈ ರೀತಿ ಇಂಟರ್ಫೇಸಿಂಗ್ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಇಂಟರ್ಫೇಸಿಂಗ್ ಮೆಥಡ್. ಈ ರೀತಿ ಕ್ಯಾನ್ವಾಸ್ ಶೀಟ್ ಅಂತಲೂ ಹೇಳ್ಬೋದು ಅಥವಾ ಫ್ಯೂಷನ್ ಶೀಟ್ ಅಂತಲೂ ಕರಿಬಹುದು. ಇದನ್ನು ಹೀಗೆ ಅರ್ಧಕ್ಕೆ ಮಡಚ್ಕೊಳ್ಳಿ. ಮಡಚಿರೋ ಭಾಗ ಮತ್ತು ಈ ಕಡೆ ಮಡಚಿರೋ ಭಾಗ ಸೇರಬೇಕು. ಈ ರೀತಿ ಜೋಡಿಸ್ಕೊಂಡು ಈ ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ನಾವು ಈ ಕ್ಯಾನ್ವಾಸ್ ಶೀಟ್ ಯೂಸ್ ಮಾಡ್ತೀವಿ. ಇಲ್ಲಿಗೆ ಮತ್ತೆ ಬೇರೆ ಉಪಯೋಗಿಸ್ತೀನಿ. ಸೊ ಇಲ್ಲಿಗೆ ಮೊದಲು ಗುರ್ತು ಹಾಕ್ಕೊಳ್ಳೋಣ. ಈ ರೀತಿ ಈ ರೀತಿ ಶೀಟ್ ತೆಗೆದು ಇಲ್ಲಿಂದ ಒಂದು ಇಂಚ್ ಹೊರಗಡೆಗೆ ಇದೇ ರೀತಿ ಟ್ರೇಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಇದು ನೆಕ್ಲೈನ್. ಇದು ಒಂದು ಕಡೆ ಗ್ಲೂ ಇರುತ್ತೆ ನಿಮಗೆ ಈ ಶೀಟಲ್ಲಿ ನೋಡಿ, ಈ ಕಡೆ ಗ್ಲೂ ಇದೆ. ಇದನ್ನ ಬಟ್ಟೆ ಮೇಲೆ ಒಂದ್ಸತಿ ಇಸ್ತ್ರಿ ಮಾಡಿಕೊಂಡು ಒಂದು ಬಟ್ಟೆ ಮೇಲೆ ಇಸ್ತ್ರಿ ಮಾಡ್ಕೋತೀನಿ. ಅದಾದ್ಮೇಲೆ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಈ ರೀತಿ ಫ್ಯೂಷನ್ ಶೀಟ್ ಶೀಟ್ನ ಬಟ್ಟೆ ಮೇಲೆ ಅಂಟಿಸ್ಕೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾಚಸ್ ಕೊಟ್ಟಿದ್ದೀನಿ, ಟ್ರಿಮ್ ಮಾಡಿಕೊಂಡು. ಈಗ ಇದನ್ನು ಹೊಲಿಯೋಣ. ಸೈಡ್ ಮಾತ್ರ, ಅಂಚು ಮಾತ್ರ ಹೊಲ್ಕೋಬೇಕು. ಈಗ ಅದು ಹೊಲಿಯೋದು ತೋರಿಸ್ತೀನಿ.
Right side of the fabric ಈ ರೀತಿ ಫ್ಯೂಷನ್ನ ರೈಟ್ ಸೈಡ್ ಏನಿದೆ ಇದು ಮತ್ತು ಇದನ್ನು ಹೀಗೆ ಒಟ್ಟಿಗೆ ಸೇರಿಸಿ ಪಿನ್ ಹಾಕ್ಕೊಂಡಿದ್ದೀನಿ ನಾನು. ಪಿನ್ ಹಾಕ್ಕೊಂಡು ನೋಡಿ ಡಿಸೈನ್ ಈ ರೀತಿ ಇದೆ ಹಿಂಭಾಗದ್ದು. ಇದನ್ನು ಹೀಗೆ ಸೇರಿಸಿ ಕಾಲು ಇಂಚಿಗೆ ಹೊಲಿಗೆ ಹಾಕ್ತಾ ಬರಬೇಕು. ಈ ಭಾಗನ ಹೊಲಿಯಕ್ಕೆ ಹೋಗಬೇಡಿ, ಬರೀ ಇಲ್ಲಿಂದ ಈ ಆಕಾರ ಏನಿದೆ ಇದು ಮಾತ್ರ, ಈ ಯು ಶೇಪ್ ಮಾತ್ರ ಕಾಲು ಇಂಚಿಗೆ ಪೂರ್ತಿ ಹೊಲಿಗೆ ಹಾಕ್ಕೋಬೇಕು. ಈ ಮೇಲ್ಗಡೆ ಹೊಲಿಯೋ ಅವಶ್ಯಕತೆ ಇಲ್ಲ. ಈ ಭಾಗ ಹೊಲ್ಕೊಂಡಾಗಿದೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ಸ್ಲಿಟ್ಸ್ ಕೊಡೋಣ, ತಿರುಗಿಸ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಈ ರೀತಿ ಚಿಕ್ಕದಾಗಿ ಕೊಟ್ಟು ಇದನ್ನು ಹೀಗೆ ರಿವರ್ಸ್ ತಿರುಗಿಸ್ಬೇಕು. ಈಗ ಈ ಕುತ್ತಿಗೆ ಭಾಗ ರೆಡಿಯಾಗಿದೆ. ಈಗ ಕೆಳಗಡೆದು ಇಲ್ಲಿ ಪಕ್ಕದಲ್ಲೇ ಅಂಚಲ್ಲಿ ಒಂದು ಹೊಲಿಗೆ ಹಾಕ್ಕೋತೀನಿ ಈ ರೀತಿ, ಆಗ ಇನ್ನೂ ಸೆಕ್ಯೂರ್ ಆಗಿರುತ್ತೆ. ಅದಾದಮೇಲೆ ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ತೀನಿ. ಮೊದಲು ಈ ತುದಿ ಅಂಚಲ್ಲಿ ಇದೇ ಶೇಪ್ಗೆ ಹೊಲಿಗೆ ಹಾಕ್ಕೋತೀನಿ, ಇನ್ನೂ ಕ್ಲೀನಾಗಿ ಸ್ಟಿಫಾಗಿ ಕೂರುತ್ತೆ. ಇದಾದಮೇಲೆ ಭುಜ ಎರಡನ್ನ ಸೇರಿಸ್ಕೋತೀನಿ, ಅಂದರೆ ಮುಂಭಾಗ ಮತ್ತು ಹಿಂಭಾಗದ ಭುಜಾನ ಹೊಲ್ಕೋತೀನಿ. ಹೊಲ್ಕೊಂಡು ಅದಾದಮೇಲೆ ಕಾಲರ್ ಅಳತೆ ತಗೊಳ್ಳೋಣ. ಈಗ ಶು ಭುಜಗಳೆರಡು ಶೋಲ್ಡರ್ಸ್ ಜಾಯಿನ್ ಮಾಡ್ಕೊಂಡಿದ್ದೀವಿ. ಈಗ ಏನು ಮಾಡಬೇಕು ಅಂದರೆ ಈ ರೀತಿ ಮುಂಭಾಗ ನಾವೇನು ಡಿಸೈನ್ ಕೊಟ್ಟಿದ್ದೀವಿ ಇದು ಎರಡನ್ನ ಹೀಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈ ಭುಜದ ಭಾಗ ಸಹ ಎರಡು ಒಟ್ಟಿಗೆ ಸೇರಿಸ್ಕೋಬೇಕು. ಈ ಕುತ್ತಿಗೆಯ ಹಿಂಭಾಗ ಮೂರನ್ನು ಹೀಗೆ ಒಟ್ಟಿಗೆ ಹಿಡಿದು ಟೇಪಿನಿಂದ ಅಳಿಬೇಕು. ಹೀಗೆ ಎರಡು ಸೇರಿಸ್ಕೊಂಡು ಈ ಶುರುವಿಂದ ಮಾಡ್ತಾ ಇದ್ದೀನಿ ನಾನು ಟೇಪ್ನ ಸಹಾಯದಿಂದ ಈ ರೀತಿ.
ಎಂಟೂವರೆ ಇಂಚ್ ಬಂದಿದೆ ನೋಡಿ. ಇಲ್ಲಿಗೆ ಕರೆಕ್ಟಾಗಿ ಎಂಟೂವರೆ ಇಂಚು. ಈಗ ಎಂಟೂವರೆ ಅರ್ಧ ಮಾತ್ರ, ಅಂದರೆ ಹೀಗೆ ತೊಗೊಂಡಿರೋದು, ಪೂರ್ತಿ ಹದಿನಾರು ಇಂಚ್ ಆಯಿತು. ಈಗ ಕಾಲರ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ. ನಾನು ಈ ರೀತಿ ಕ್ಯಾನ್ವಾಸ್ ಶೀಟ್ ತೊಗೊಂಡಿದ್ದೀನಿ. ಇದನ್ನು ಅರ್ಧಕ್ಕೆ ಈ ರೀತಿ ಮಡ್ಚ್ಕೊಂಡಿದ್ದೀನಿ, ಒಂದು ಪೂರ್ತಿದು ಅರ್ಧಕ್ಕೆ ಈ ರೀತಿ ಮಡ್ಚ್ಕೊಂಡಿದ್ದೀನಿ. ಈಗ ನಾವು ಕಾಲರ್ನ ನೆಕ್ ಅಳತೆ ತೊಗೊಂಡ್ವಿ, ಎಂಟೂವರೆ ಇಂಚ್ ಬಂತು. ಈಗ ಈ ತುದಿಯಿಂದ ಎಂಟೂವರೆ ಇಂಚಿಗೆ ಒಂದು ಗುರುತು ಹಾಕ್ಕೊಳ್ಳೋಣ. ಎಂಟೂವರೆ ಇಂಚ್ಗೆ ಇಲ್ಲೊಂದು ಗುರುತು ಹಾಕ್ಕೊಂಡಿದ್ದೀನಿ. ಎಂಟೂವರೆ ಇಂಚು ಅರ್ಧಕ್ಕೆ ಮಡಚಿರೋದ್ರಿಂದ ಇಲ್ಲಿಂದ ತಗೊಂಡ್ರೆ ಸಾಕು. ನಾನು ಒಂದು ಕಾಲು ಇಂಚ್ ಇಟ್ಕೊಂಡಿದ್ದೀನಿ. ಒಂದು ಇಂಚ್ ಆದರೆ ಇಷ್ಟೇ ಇಷ್ಟು ಬರುತ್ತೆ ಕಾಲರು. ನಿಮಗೆ ತುಂಬ ಚಿಕ್ಕದಾಗಿ ಬೇಕು ಅಂದರೆ ಒಂದು ಇಟ್ಕೊಳ್ಳಿ, ಸ್ವಲ್ಪ ದೊಡ್ಡದು ಬೇಕು ಅಂದರೆ ಒಂದೂವರೆ, ಒಂದು ಕಾಲು ಮೀಡಿಯಮ್ಮು. ನಾನೀಗ ಒಂದು ಕಾಲು ಇಂಚ್ ಹತ್ರ ಗುರುತು ಹಾಕ್ಕೊಂಡಿದ್ದೀನಿ. ಈ ರೀತಿ ಕೆರೆ ಎಳ್ಕೊತೀನಿ. ಈಗ ಈ ಚುಕ್ಕಿ ನಾಲ್ಕು ಇಂಚಿನ ಚುಕ್ಕಿ ಏನು ಇಟ್ಕೊಂಡಿದ್ವಿ ಅದು ಮತ್ತು ಈ ತುದಿಯನ್ನು ಈ ರೀತಿ ಕರ್ವ್ನ ಸಹಾಯದಿಂದ ಹೀಗೆ ಸೇರಿಸ್ಕೊಳ್ಳೋಣ. ಈಗ ಇಲ್ಲಿಂದ ಒಂದು ಕಾಲು ಇಂಚು, ಒಂದು ಕಾಲು ಇಂಚು, ಒಂದು ಕಾಲು ಇಂಚು. ಇದೀಗ ನಮ್ಮ ನೆಕ್ನ ಭಾಗ ಆಯಿತು ಕಾಲರ್. ಇದನ್ನು ಕಟ್ ಮಾಡ್ಕೊಳ್ಳೋಣ. Round ಕಾಲರ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ನೀವು ಗುಂಡಿನ ಆಕಾರ ಕೊಡಬೇಕು, ಈ ರೀತಿ ಕರ್ವ್ ಇರಬೇಕು.
ಈಗ ಟೇಪ್ನ ಸಹಾಯದಿಂದ ಮತ್ತೆ ಅಳತೆ ಮಾಡಿ ನೋಡೋಣ ಎಷ್ಟಿದೆ ಅಂತ. ಎಂಟೂವರೆ ಇಂಚು ಕರೆಕ್ಟಾಗಿ ನಿಂತಿದೆ. ಈಗ ಇದು ನಮ್ಮ ಕಾಲರ್, ಕುತ್ತಿಗೆಯ ಕಾಲರ್. ಇದು ನಿಮ್ಗೆ ಈ ರೀತಿ ಕಾಣತ್ತೆ. ಈಗ ಇದನ್ನು ನಾವು ಬಟ್ಟೆ ಮೇಲೆ ಇಟ್ಕೊಂಡು ಇಸ್ತ್ರಿ ಮಾಡ್ಕೋಬೇಕು. ನಾನೀಗ ಇದನ್ನು ಐರನ್ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ಮೇಲೆ ಕೆಳಗಡೆ ಎರಡೂ ಕಡೆ ಕಾಲು ಕಾಲು ಇಂಚು ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಈ ಮಾರ್ಕಿಂಗ್ ಹತ್ರ ಏನಿದೆ ಇಲ್ಲಿ ಕಟ್ ಮಾಡಿಕೊಂಡು ಇದೇ ಅಳತೆಗೆ ಇನ್ನೊಂದು ಬಟ್ಟೆ ಕಟ್ ಮಾಡ್ಕೊಂಡು ಇಟ್ಕೋತೀನಿ. ಈಗ ನಾನು ಇದನ್ನು ಅಂಟಿಸ್ಕೊಂಡು ಕಾಲು ಇಂಚಷ್ಟು ಬಿಟ್ಟು ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಇನ್ನೊಂದು ಪೀಸ್ ಸಹ, ಒಂದಕ್ಕೆ ಮಾತ್ರ ನಾನು ಅಂಟಿಸ್ಕೊಂಡಿರೋದು ಫ್ಯೂಷನ್ ಶೀಟು, ಇನ್ನೊಂದು ಹಾಗೆ ಬಿಟ್ಟಿದ್ದೀನಿ. ಈಗ ಎರಡು ಬಟ್ಟೆಯನ್ನು ಈ ರೀತಿ ಸೇರಿಸಿ ರೈಟ್ ಸೈಡ್ಸ್ ಎರಡು ಒಟ್ಟಿಗಿಡಬೇಕು. ಇಟ್ಟು ಮೇಲ್ಭಾಗ ಈ ಫ್ಯೂಷನ್ ಶೀಟ್ ಏನಿದೆ ಇದಕ್ಕೆ ಸರಿಯಾಗಿ ಹೀಗೆ ಹೊಲಿಗೆ ಹಾಕ್ತಾ ಬರಬೇಕು ಪೂರ್ತಿ. ಇಲ್ಲಿಂದ ಶುರು ಮಾಡಿ ಇಲ್ಲಿವರೆಗೂ. ಈ ರೀತಿ ಹೊಲ್ಕೊಂಡಾಗಿದೆ. ಈ ಸೈಡಿಂದ ಹಿಡಿದು ಈ ಕಡೆ ಸೈಡ್ವರೆಗೂ ಈಗ ಚಿಕ್ಕ ಚಿಕ್ಕದಾಗಿ ಸ್ಲಿಟ್ಸ್ ಕೊಡಬೇಕು. ಎಕ್ಸ್ಟ್ರಾ ಬಟ್ಟೆ ಅನ್ಸಿದ್ರೆ ತೆಗೆದುಬಿಡ್ಬೋದು ನೀವು. ಈ ರೀತಿ ಚಿಕ್ಕ ಚಿಕ್ಕದಾಗಿ ತಿರುಗಿಸ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ ಈ ರೀತಿ ಕಟ್ ಮಾಡೋದ್ರಿಂದ. ಆದರೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ.
ಈಗ ಇಲ್ಲಿ ಮೇಲ್ಗಡೆ ಒಂದು ಹೊಲಿಗೆ ಹಾಕ್ತೀನಿ. ಈಗ ನಾನು ಈ ರೀತಿ ಇದನ್ನು ಹೊಲ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೈಡಲ್ಲಿ ಸಹ ಒಂದೊಂದು ಹೊಲಿಗೆ ಹಾಕಿದ್ದೀನಿ. ಈಗ ಒಂದು ಕಡೆ ಬಟ್ಟೆ ಈ ರೀತಿ ಒಳಗಡೆ ಸೇರಿಸ್ಕೊಳ್ಳಿ. ಈ ಫ್ಯೂಷನ್ ಶೀಟಿಗೆ ಸರಿಯಾಗಿ ಈ ರೀತಿ ಮಡಚಿಟ್ಕೊಳ್ಳಿ ಹೀಗೆ. ಆಗ ಇನ್ನೊಂದು ಕಡೆ ನಿಮಗೆ ಇದು ಉದ್ದ ಕಾಣುತ್ತೆ. ಈ ಉದ್ದ ಕಾಣೋ ಕಡೆ ಏನಿದೆ ಅದನ್ನು ಒಳಗಡೆಯಿಂದ ಹೊಲ್ಕೊಂಡು ಬರೋಣ ಮೊದಲಿಗೆ. ಈ ರೀತಿ ತುದಿ ಏನಿದೆ ಈ ತುದಿಯನ್ನು ಬಟ್ಟೆಯ ರೈಟ್ ಸೈಡ್ ಇದು ಇದು ಒಳಭಾಗ, ಇದು ಒಳಭಾಗ. ಈ ತುದಿಯಿಂದ ಹೀಗೆ ಹಿಡ್ಕೊಂಡು ಕಾಲಿಂಚಿಗೆ ಇಲ್ಲಿಂದ ಶುರು ಮಾಡಿ ಹೊಲಿಗೆ. ಈ ಮೇಲ್ಭಾಗ ಸೇರಿಸಿ ಹೊಲಿಬಾರದು. ಈ ಫ್ಯೂಷನ್ ಇದು ಸಪ್ರೇಟಾಗಿ ಇಟ್ಕೊಳ್ಳಿ. ಒಂದು ಬಟ್ಟೆ ಮಾತ್ರ ಈ ರೀತಿ ಹಿಂಭಾಗ ಇದು ಈಗ ನಾನು ತೋರಿಸ್ತಾ ಇರೋದು. ಹಿಂಭಾಗಕ್ಕೆ ಪೂರ್ತಿ ಹೋಗಿ ಒಂದೆಳೆ ಮಾತ್ರ, ಎರಡಲ್ಲ, ಈ ರೀತಿ ಸೇರಿಸ್ಕೊಂಡು ಇಲ್ಲಿ ಕೊನೆಯವರೆಗೂ ಒಂದು ಹೊಲಿಗೆ ಹಾಕಬೇಕು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಕಡೆ ಪೂರ್ತಿ ಹೊಲ್ಕೊಂಡಿದ್ದೀನಿ ಈ ರೀತಿ ಹಿಂಭಾಗದಲ್ಲಿ. ಈಗ ಮೇಲ್ಗಡೆ ಇನ್ನೊಂದು ಭಾಗ ಇಲ್ಲಿ ಬಟ್ಟೆ ಮಡ್ಚಿ ಅಂತ ಹೇಳಿದ್ನಲ್ಲ, ಮೇಲ್ಗಡೆ ಹೊಲಿಗೆ ಹಾಕಿದ್ರು ಸರಿ, ಇಲ್ಲ ಅಂದ್ರೂ ಪರವಾಗಿಲ್ಲ. ಈಗ ಈ ಬಟ್ಟೆ ಏನಿದೆ ಇದು ಇದನ್ನೆಲ್ಲ ಒಳಗೆ ಸೇರಿಸಿ ಈ ಮೇಲ್ ಬಟ್ಟೆನ ಇದ್ರ ಮೇಲಿಟ್ಟು ಇಲ್ಲಿ ಹೊಲಿಗೆ ಹಾಕ್ತಾ ಬರಬೇಕು.
ಇದು ಒಳಗಡೆ ಹೋಗಿರಬೇಕು. ಇದನ್ನ ಹೀಗೆ ಮೇಲಿಟ್ಟು ಇದ್ರ ಮೇಲೆ ಹೊಲಿಗೆ ಹಾಕ್ತಾ ಬರಬೇಕು. ಆಗ ನಿಮಗೆ ಈ ಬಟ್ಟೆ ಎಲ್ಲ ಒಳಗೆ ಸೇರಿರುತ್ತೆ. ಈ ಮೇಲ್ ಕಾಲರ್ ಈ ರೀತಿ ಕಾಣುತ್ತೆ. ಪೂರ್ತಿ ಫುಲ್ ಹೊಲಿಗೆ ಹಾಕಬೇಕು. ಈಗ ನಾನು ತೋರಿಸ್ತೀನಿ. ನೆಕ್ಕು ಈ ರೀತಿ ಕಾಣುತ್ತೆ ಪೂರ್ತಿ ಆದಮೇಲೆ.